ನಾನು Y G Tungal, public prosecutor, ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಚಿಕ್ಕೋಡಿ. ಇಲ್ಲಿ ನಾನು ಕಳೆದ ನಾಲ್ಕು ವರ್ಷಗಳಿಂದ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಕೆಲಸ ಮಾಡ್ತಾಯಿದ್ದೀನಿ. ಈ ದಿನ ನಮ್ಮ ನ್ಯಾಯಾಲಯದಲ್ಲಿ ನಿಪ್ಪಾಣಿ ಗ್ರಾಮೀಣ ಠಾಣೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣದಲ್ಲಿ ನಾಲ್ಕು ಜನ ಆರೋಪಿತರಿಗೆ ಜೀವಾವಧಿ ಶಿಕ್ಷೆಯಾಗಿದೆ. ಸದರಿ ಪ್ರಕರಣವು ಎರಡು ಸಾವಿರ ಇಪ್ಪತ್ತರಲ್ಲಿ ಜರುಗಿದ್ದು, ಇದೊಂದು ಅತ್ಯಂತ ಒಂದು ಕುತೂಕ ಕುತೂಹಲಕಾರಿ ಪ್ರಕರಣವಾಗಿತ್ತು. ಆ ದಿನಗಳಲ್ಲಿ ಆ ಭಾಗದಲ್ಲಿ ಒಂದು ಜನರಲ್ಲಿ ಒಂದು ಭಯ ಮೂಡಿಸಿದಂಥ ಪ್ರಕರಣವಾಗಿತ್ತು. ಸದರಿ ಪ್ರಕರಣವು ನಿಪ್ಪಾಣಿ ತಾಲೂಕಿನ ಹಂಚನಾಳ್ ಕೆ ಎಸ್ ಗ್ರಾಮದಲ್ಲಿ ನಡೆದಿದ್ದು, ಅಲ್ಲಿ ಈ ಪ್ರಕರಣದ ಒಂದನೇ ಆರೋಪಿತನಾದ ಕೃಷ್ಣಾಥ್ ಘಾಟ್ಗೆ, ಇವು ಕೆ ಎಸ್ ಹಂಚನಾಳ್ ಗ್ರಾಮದ ರಹಿವಾಸಿಯಾಗಿದ್ದು, ಈತನ ಸಹೋದರಿಯಾದ ಅಂದರೆ ಅಕ್ಕಳಾದ ಆರೋಪಿತಳಾದ ಅನಿತಾ ಬೋಪ್ಳೆ ಇವಳಿಗೆ ಈ ಮೈತ ಸಚಿನ್ ಈತನಿಗೆ ಮದುವೆ ಮದುವೆ ಮಾಡಿಕೊಟ್ಟಿದ್ದು. ಸದ್ರಿ ಮೈತ ಸಚಿನ್ ಈತನು ಅನಿತಾಳೊಂದಿಗೆ ಅವಳ ಮೇಲೆ ಅವಳ ಸಂಶಯ ಅವಳ ಶೀಲದ ಮೇಲೆ ಸಂಶಯಪಟ್ಟು ಮೇಲಿನ ಮೇಲೆ ಅವಳಿಗೆ ಕಿರುಕುಳ ಕೊಡ್ತಿದ್ದು, ಹೊಡೆಬಡೆ ಮಾಡುತ್ತಿದ್ದರಿಂದ ಸದ್ರಿ ಅನಿತಾ ಇವಳು ತನ್ನ ತವರು ಮನೆಗೆ ಬಂದು ತಮ್ಮನಾದ ಈ ಪ್ರಕರಣದ ಆರೋಪಿ ಕೃಷ್ಣಾಥ್ ಘಾಟ್ಗೆ ಈತನಿಗೆ ತನ್ನ ಗಂಡ ಕಿರುಕುಳ ಕೊಡುವುದನ್ನು ಹೇಳ್ತಾ ಹೇಳು ಹೇಳಿದ್ರಿಂದ ಸದ್ರಿ ಕೃಷ್ಣಾಥ್ ಘಾಟ್ಗೆ ಇವನು ತನ್ನ ಸಂಬಂಧಿಕನಾದ ಈ ಪ್ರಕರಣದ ನಾಲ್ಕನೇ ಆರೋಪಿ ಗಣೇಶ್ ಅಣ್ಣಪ್ಪ ರೇಡೇಕರ್ ಹಾಗೂ ಇನ್ನೊಬ್ಬ ಸಹೋದರಿಯಾದ ವನಿತಾ ವನಿತಾ ಇವಳನ್ನು ಕರೆಸಿಕೊಂಡು ಒಟ್ಟು ನಾಲ್ಕು ಜನ ಮಾತಾಡಿಕೊಂಡು ಮೈತ ಸಚಿನನನ್ನು ತಮ್ಮ ಮನೆಗೆ ಕರೆಸಿಕೊಂಡು ನ್ಯಾಯ ಪಂಚಾಯಿತಿ ಮಾಡುವುದಾಗಿ ಮನೆಗೆ ಕರೆಸಿಕೊಂಡು ಮನೆಯಲ್ಲಿ ಈ ಸಚಿನು ಮತ್ತು ಈ ನಾಲ್ಕು ಜನರ ನಡುವೆ ಬಾಯಿ ಮಾತಿನ ಜಗಳವಾಗಿದ್ದು, ಸದ್ರಿ ವಿಚಾರದಲ್ಲಿ ಮೈತ ಸಚಿನ್ ಈತನು ನನ್ನನ್ನು ಇಲ್ಲಿ ಕರೆಸಿ ನನ್ನ ಮೇಲೆ ನೀವು ದಬ್ಬಾಳಿಕೆ ಮಾಡ್ತಾ ಇದ್ದೀರಿ, ನನಗೆ ಕಿರುಕುಳ ಕೊಡ್ತಿದ್ದೀರಿ ಅಂಥೇಳಿ ಆತನು ಅವರ ಮನೆಯಿಂದ ಹೊರಟು ಹೋಗುವಾಗ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರ ಇಪ್ಪತ್ತರಂದು ಇಪ್ಪತ್ತು ಇಪ್ಪತ್ತರಂದು ರಾತ್ರಿ ಹನ್ನೊಂದು ನಲವತ್ತೈದು ಗಂಟೆ ಸುಮಾರಿಗೆ ಸದ್ರಿ ಸಚಿನ್ ಹೊರಗಡೆ ಹೊಂಟತ ಹೊಂಟಂಥ ಈ ಸ ಸಚಿನ್ನನ್ನು ಈ ಒಂದು ಮತ್ತು ನಾಲ್ಕನೇ ಆರೋಪಿತರು ಕೃಷ್ಣಾಥ್ ಮತ್ತು ಗಣೇಶ್ ಅನ್ನೋರು ಹಿಡಿದುಕೊಂಡು ಒಳಗಡೆ ತೊಗೊಂಡ್ಬರ್ತಾರೆ. ಒಳಗಡೆ ತಂದು ಬಡಿಗೆಯಿಂದ ಹೊಡೆದು ಆಮೇಲೆ ನಾಲ್ಕು ಜನ ಸೇರಿ ಆತನ ಕೈಕಾಲುಗಳನ್ನು ಕಟ್ಟಿ ಹಗ್ಗದಿಂದ ಕುತ್ತಿಗೆಗೆ ಉರುಳು ಹಾಕಿ ಅವನ ಕೊಲೆ ಮಾಡ್ತಾರೆ. ನಂತರದಲ್ಲಿ ಮನೆಯ ಸಮೀಪ ಈ ಪ್ರಕರಣದ ಫಿರ್ಯಾದಿದಾರನಾದ ಸುನೀಲ್ ದಾಸು ರಾಠೋಡ್ ಅನ್ನುವ ಒಬ್ಬ ಜೆ ಸಿ ಬಿ ಆಪರೇಟರು ಈತನನ್ನು ಕರೆಸಿ, ನಮ್ಮ ಮನೆಯಲ್ಲಿ ಎಮ್ಮೆ ಕರು ಸತ್ತಿದೆ, ಅದನ್ನು ಹೂಳಬೇಕಾಗಿದೆ, ಅದಕ್ಕೆ ನೀನು ತೆಗ್ಗು ತೋಡಿ ಕೊಡಪ್ಪ ಅಂತೇಳಿ ಅವನು ಕರೆಸ್ತಾರೆ. ಆತ ತೆಗ್ಗು ತೋಡಿ ಅಲ್ಲೇ ಇದ್ದಾಗ ಇವರು ನಾಲ್ಕು ಜನ ಸೇರಿ ಮೈತ ಸಚಿನ್ ಬೋಪಳಿ ಈತನ ಶವವನ್ನು ಮನೆಯಲ್ಲಿ ಕೊಂದ ಕೊಂದು ಮುಚ್ಚಿಟ್ಟಿರ್ತಾರೆ. ಆ ಸದ್ರಿ ಶವವನ್ನು ಹೊರಗಡೆ ತೊಗೊಂಬಂದು ಸದ್ರಿ ಗುಂಡಿನಲ್ಲಿ ಹಾಕ್ ಹಾಕುವಾಗ ಈ ಜೆ ಸಿ ಬಿ ಡ್ರೈವರ್ ನೋಡ್ತಾನೆ. ನೋಡ್ಬಿಟ್ಟು ಇಲ್ಲಿ ಏನು ಮಾಡ್ತಾ ಇದ್ದೀರಿ ಅಂತ ಕೇಳ್ತಾನೆ. ಅವರು ಇಲ್ಲ, ನೀ ಇದ್ರ ಬಗ್ಗೆ ಯಾರ ಮುಂದೆ ಹೇಳಬೇಡ, ಹೇಳಿದ್ರೆ ನಿನ್ನನ್ನು ಸಾಯಿಸಿ ಇದೇ ಗತಿ ಕಾಣಿಸ್ತೀವಿ ಅಂತೇಳಿ ಅವನಿಗೂ ಹೆದರಿಕೆ ಹಾಕ್ತಾರೆ. ಅದನ್ನು ನೋಡಿದಂಥ ಸದ್ರಿ Sunil Dasu Rathod J C B driver ಗಾಬರಿಯಾಗಿ ಏನು ಮಾಡಬೇಕು, ನನ್ನ ಜೆ ಸಿ ಬಿ ಬಂದದ, ನಾನು ತೆಗ್ಗ ತೋಡಿನಿ, ಇಲ್ಲಿ ಹಣ ಹಾಕ್ತಾ ಇದ್ದಾರೆ ಅಂತೇಳಿ ಗಾಬರಿಯಾಗಿ ಆತನು ಪೊಲೀಸ್ ಠಾಣೆಗೆ, ನಿಪ್ಪಾಣಿ ಗ್ರಾಮೀಣ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸರಿಗೆ ತಿಳಿಸಿದಾಗ ಸದ್ರಿ ಪೊಲೀಸರು ಈ ಸದ್ರಿ ಸುನೀಲ್ ಈತನಿಂದ ಒಂದು ಫಿರ್ಯಾದಿ ಪಡ್ಕೊಳ್ತಾರೆ. ಪಡ್ಕೊಂಡು ನಿಪ್ಪಾಣಿ ಟ್ರಾಮ್ ಗ್ರಾಮೀಣ ಠಾಣಾ ಗುಣ ನಂಬರ್ ಎಪ್ಪತ್ತೊಂದು ಬಾರ್ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತರಂತೆ ಪ್ರಕರಣ ದಾಖಲಿಸಿಕೊಂಡು ಆ ತನಿಖೆಯನ್ನು ಶುರು ಮಾಡ್ತಾರೆ. ಆಗಿನ ಸಿ ಪಿ ಐರವರಾದಂಥ ಶ್ರೀಯುತ ಎಸ್ ಡಿ ಸತ್ನಾಯಕ್ರವರು ಈ ತನಿಖೆಯನ್ನು ಕೈಗೊಂಡು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಈ ಫಿರ್ಯಾದಿ ತೋರಿಸಿದಂಥ ಸ್ಥಳವನ್ನು ಪರಿಶೀಲನೆ ಮಾಡಿ ನೋಡಿದಾಗ ಅಲ್ಲಿ ಮೈತನ ಶವ ಗುಂಡಿಯಲ್ಲಿ ಮುಚ್ಚಿಟ್ಟು ಮುಚ್ಚಿರುವುದು ಕಂಡು ಬರ್ತದೆ. ಆವಾಗ ಸದ್ರಿ ಸಿ ಪಿ ಐ ಸತ್ನಾಯಕ್ ಇವರು ಚಿಕ್ಕೋಡಿಯ ಆಗಿನ ಚಿಕ್ಕೋಡಿಯ ಉಪವಿಭಾಗದ ಅಧಿಕಾರಿಗಳಾದಂಥ ಯುಕೇಶ್ ಕುಮಾರ್ ಇವರನ್ನು ಕರೆಸಿ ಆ ಮುಚ್ಚಿದ ಶವವನ್ನು ಮೇಲೆ ಎತ್ತಿ ಆ ಶವ ಪರೀಕ್ಷೆಯನ್ನು ಮಾಡಿ ನಂತರ ಸದ್ರಿ ಶವವನ್ನು ನಿಪ್ಪಾಣಿಯ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿಕೊಟ್ಟು ಮರಣೋತ್ತರ ಪರೀಕ್ಷೆ ಮಾಡಿ ನೋಡಿದಾಗ ಆತನಿಗೆ ಈ ಉರುಳು ಹಾಕಿ ಕೊಂದು ಕೊಂದಿದ್ದು ಸಾಬೀತಾಗೋದ್ರಿಂದ ಸದ್ರಿ ಸತ್ನಾಯಕ್ ಇವರು ಈ ನಾಲ್ಕು ಜನರಾದ ಕೃಷ್ಣಾಥ್ ಪಿಂಟು ಕೃಷ್ಣಾಥ್ ಅಲಿಯಾಸ್ ಪಿಂಟು ರಾಜಾರಾಮ್ ಘಾಟ್ಗೆ ಸಾಕೀನ್ ಹಂಚನಾಳು ತಾಲೂಕು ನಿಪ್ಪಾಣಿ, ಅದೇ ರೀತಿ ಅನಿತಾ ಸಚಿನ್ ಬೋಪಳೆ ಅಂದರೆ ಮೈತನ ಹೆಂಡತಿ ಸಾಕೀನ್ ನೇರ್ಲಿ ತಾಲೂಕ್ ಕರ್ವೀರ್ ಜಿಲ್ಲಾ ಕೊಲ್ಲಾಪುರ್ ಹಾಗೂ ಅನಿತಾಳ ಸಹೋದರಿ ವನಿತಾ ಕೃಷ್ಣಾಥ್ ಚೌಹಾಣ್ ಸಾಕಿನ್ ಸಿದ್ಧ ನೇರ್ಲಿ ತಾಲೂಕ್ ಕಾಗಲ್ ಜಿಲ್ಲಾ ಕೊಲ್ಲಾಪುರ್ ಹಾಗೂ ಗಣೇಶ್ ಅನ್ನಪ್ಪ ರೇಡೇಕರ್ ಹುಣ್ಣೂರ್ಗಿ ತಾಲೂಕ್ ನಿಪ್ಪಾಣಿ, ಈ ನಾಲ್ಕು ಜನರನ್ನು ಇವರು ಪೊಲೀಸರು ದಸ್ತಗಿರಿ ಮಾಡಿ ತನಿಖೆ ಮಾಡಿದಾಗ ಈ ಸಚಿನ್ ಅನಿತಾ ಇವಳಿಗೆ ಕಿರುಕುಳ ಕೊಡುತ್ತಿದ್ದರಿಂದ ಆತನಿಗೆ ಕೊಲೆ ಮಾಡಿರೋದಾಗಿ ಒಪ್ಪಿಕೊಂಡಿದ್ದರಿಂದ ನಂತರ ಸಂಪೂರ್ಣವಾಗಿ ತನಿಖೆಯನ್ನು ಮಾಡಿದ್ರಿಂದ ಈ ನಾಲ್ಕು ಜನ ಆರೋಪಿತರು ಈ ಒಂದು ಕೊಲೆ ಅಂತ ಅಪರಾಧನ ಮಾಡಿದ್ರಿಂದ ಅಪರಾಧ ಸಾಬೀತಾಗಿದ್ದರಿಂದ ಒಂದು ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪ ಪತ್ರ ಸಲ್ಲಿಸ್ತಾರೆ. ಸದ್ರಿ ಪ್ರಕರಣದಲ್ಲಿ ತನಿಖಾಧಿಕಾರಿಗಳು ಒಟ್ಟು ಇಪ್ಪತ್ತೆಂಟು ಜನರನ್ನು ಸಾಕ್ಷಿದಾರರಂತ ನಮೂದಿಸಿದ್ದು, ಅದರಲ್ಲಿ ನಾವು ಈ ಪ್ರಕರಣದಲ್ಲಿ ಒಟ್ಟು ಇಪ್ಪತ್ತೆಂಟು ಜನರನ್ನು ಸಾಕ್ಷಿ ವಿಚಾರಣೆ ಮಾಡಿದ್ದೀವಿ.
ಅದೇ ರೀತಿ ಸಾಕ್ಷಿ ವಿಚಾರಣೆ ಕಾಲಕ್ಕೆ ಈ ಪ್ರಕರಣ ಸಂಬಂಧಪಟ್ಟಂಥ ಎಲ್ಲ ಸಾಕ್ಷಿದಾರರು ಈ ಈ ಅಭಿಯೋಜನೆಗೆ ಒಂದು ಪೂರಕವಾಗಿ ಸಾಕ್ಷಿ ನುಡಿದಿದ್ದರಿಂದ ಮಾನ್ಯ ನ್ಯಾಯಾಲಯವು ಈ ಆರೋಪಿತರು ಈ ಒಂದು ಸಚಿನ್ ಈತನನ್ನು ಕೊಲೆ ಮಾಡಿದ್ದು ರುಜುವಾತು ಆಗಿರುತ್ತದೆ ಅಂತ ಪರಿಗಣಿಸಿ ಸದರಿ ನಾಲ್ಕು ಜನ ಆರೋಪಿತರಿಗೆ ಈ ನಮ್ಮ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀಯುತ ತಾರಕೇಶ್ವರ ಗೌಡ ಪಾಟೀಲ್ ಇವರು ಸದರಿ ನಾಲ್ಕು ಜನ ಆರೋಪಿತರಿಗೆ ಜೀವಾವಧಿ ಶಿಕ್ಷೆ ಹಾಗೂ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ದಂಡ ವಿಧಿಸಿ ಈ ದಿನ ತೀರ್ಪು ನೀಡಿರ್ತಾರೆ. ಸದರಿ ತೀರ್ಪು ಸದರಿ ತೀರ್ಪನ್ನು ನಾವು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂಥ ತೀರ್ಪುಗಳು ಬರಬೇಕು, ಸಮಾಜದಲ್ಲಿ ಶಾಂತಿ ನೆಮ್ಮದಿ ಉಳಿಬೇಕು, ಇಂಥ ಕೊಲೆಯಂಥ ಗಂಭೀರ ಸ್ವರೂಪದ ಅಪರಾಧಗಳು ನಿಲ್ಲಬೇಕು ಅನ್ನೋ ಒಂದು ನಮ್ಮದು ಒಂದು ಮಹದಾಶೆ ಆಗಿದ್ದರಿಂದ ಈ ದಿನ ಈ ಒಂದು ತೀರ್ಪು ಸಮಾಜಕ್ಕೆ ಮತ್ತು ಈ ಒಂದು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ನಲ್ಲಿ ಭಾಗಿಯಾಗುವಂಥ ಜನರಿಗೆ ಒಂದು ಪಾಠ ಆಗಬೇಕು ಅನ್ನೋ ಒಂದು ವಿಚಾರದಲ್ಲಿ ಈ ದಿನ ನಾವು ಅತ್ಯಂತ ಒಂದು ಸಂತೋಷದಿಂದ ಈ ಒಂದು ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೀವಿ. ಇನ್ನು ಮುಂದೆ ಯಾವುದೇ ಆರೋಪಿತರು ಎಷ್ಟೇ ಹುಷಾರಾಗಿ ಯಾವುದೇ ಒಂದು ಆರೋಪ ಮಾಡಿದ್ರು ಸಹಿತ ಯಾವುದೇ ಸಾಕ್ಷಿ ಪುರಾವೆಯನ್ನು ಬಿಟ್ಟು ಹೋಗೇ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ತನಿಖಾಧಿಕಾರಿಗಳು, ಪೊಲೀಸರು ತನಿಖೆ ಮಾಡಿ ಆರೋಪಿ ಎಂಥವರಿದ್ದರು ಎಲ್ಲೇ ಇದ್ದರೂ ಅವ್ರನ್ನ ಹುಡುಕಿ ಒಂದು ಒಂದು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ದೋಷಾರೋಪಣಾ ಪತ್ರ ಸಲ್ಲಿಸೇ ಸಲ್ಲಿಸ್ತಾರೆ. ಆದ್ದರಿಂದ ಇನ್ನು ಮುಂದೆ ಇಂಥ ಘಟನೆಗಳು ಆಗಬಾರ್ದು ಅನ್ನುವಂಥದ್ದು ನಮ್ಮದೊಂದು ಮಹದಾಶೆ. ನಮಸ್ಕಾರ.